ನಹಮದಹು ನುಸಲ್ಲಿ ಅಲಾ ರಸೂಲಿಲ್ ಕರೀಂ. ರಂಝಾನ್ ಉಪವಾಸದ ಮಹತ್ವ ಮತ್ತು ಶ್ರೇಷ್ಠತೆಗಳು. ರಂಝಾನ್ ತಿಂಗಳು ಹಿಜರಿ ಶಕೆಯ ಒಂಬತ್ತನೇ ತಿಂಗಳಾಗಿದೆ. ಆ ಇಡೀ ತಿಂಗಳಲ್ಲಿ ಉಪವಾಸ ವ್ರತವನ್ನು ಆಚರಿಸಬೇಕೆಂದು islam ಆದೇಶಿಸಿದೆ. ವ್ರತದ ದಿವಸಗಳಲ್ಲಿ ವಿಶ್ವಾಸಿಗಳು ಪ್ರಭಾತಕ್ಕಿಂತ ಮೊದಲು ಆಹಾರವನ್ನು ಸೇವಿಸಿದರೆ ಅನಂತರ ಕತ್ತಲೆಯವರೆಗೂ ಅನ್ನ ಪಾನೀಯಗಳನ್ನು ಸೇವಿಸುವುದಿಲ್ಲ, ಸಂಪೂರ್ಣವಾಗಿ ತೊರೆಯುತ್ತಾರೆ. ಒಂದು ತೊಟ್ಟು ನೀರು ಕೂಡ ಹೊಟ್ಟೆ ಸೇರದಂತೆ ಅತ್ಯಂತ ಜಾಗ್ರತೆ ವಹಿಸುತ್ತಾರೆ. ದೇವನು ಎಲ್ಲವನ್ನು ಕಾಣುವನು ಮತ್ತು ನೋಡುವನೆಂಬ ನಂಬಿಕೆ ಮತ್ತು ಪ್ರಜ್ಞೆಗಳು ಇದಕ್ಕೆ ಕಾರಣವಾಗಿವೆ. ಇದನ್ನು ಕ್ರಿಯಾರೂಪದಲ್ಲಿ ಸಾಧಿಸುವುದೇ ರಂಝಾನ್ ತಿಂಗಳ ಉಪವಾಸದ ಮುಖ್ಯ ಉದ್ದೇಶವಾಗಿದೆ. ಅಲ್ಲಾಹನು ಹೇಳುತ್ತಾನೆ, ಓ ಸತ್ಯ ವಿಶ್ವಾಸಿಗಳೇ, ಗತ ಪ್ರವಾದಿಗಳ ಅನುಯಾಯಿಗಳಿಗೆ ನಿರ್ಬಂಧಗೊಳಿಸಿದಂತೆಯೇ ನಿಮ್ಮ ಮೇಲೆ ನಿಮ್ಮ ಮೇಲೂ ಉಪವಾಸ ವ್ರತವನ್ನು ನಿರ್ಬಂಧಿತಗೊಳಿಸಲಾಗಿದೆ. ಇದರಿಂದ ನಿಮ್ಮಲ್ಲಿ ಧರ್ಮನಿಷ್ಠೆಯ ಗುಣವಿಶೇಷತೆಯುಂಟಾಗುವ ಉಂಟಾಗುವುದೆಂದು ಆಶಿಸಲಾಗಿದೆ. ಪವಿತ್ರ ಖುರಾನ್. ತನ್ನ ಭಾವನೆ, ವಿಚಾರಗಳನ್ನು ಮತ್ತು ಕರ್ಮಗಳನ್ನು ದೇವನು ನೋಡುತ್ತಾನೆ ದೇವನು ನೋಡುತ್ತಾನೆ ಹಾಗೂ ಆಲಿಸುತ್ತಾನೆ ಎಂಬ ಪ್ರಜ್ಞೆಯು ವಿಶ್ವಾಸಿಗಳಲ್ಲಿ ಸದಾ ಸಕ್ರಿಯವಾಗಿರಲು ಉಪವಾಸವು ಒಂದು ಕ್ರಿಯಾರೂಪದ ತರಬೇತಿಯಾಗಿದೆ. ಈ ರೀತಿ ಮಾಡುವವರು ಘೋರ ಪಾಪಗಳಿಂದ ರಕ್ಷಿಸಲ್ಪಡುತ್ತಾರೆ ಮತ್ತು ಪರಿಶುದ್ಧ ಜೀವನ ನಡೆಸುವಂತೆ ಉಪವಾಸವು ಪ್ರೇರೇಪಿಸುತ್ತದೆ. ಉಪವಾಸ ಉಪವಾಸ ಉಪವಾಸಿಗನಿಗೆ ತೀವ್ರ ಬಾಯಾರಿಕೆಯಾದರೂ ಕೈಗೆಟಕುವಷ್ಟು ದೂರದಲ್ಲಿರುವ ನೀರನ್ನು ಕುಡಿಯಲಾರ. ಮಾತ್ರವಲ್ಲ, ತೀವ್ರ ಹಸಿವಾದರೂ ಆಹಾರದೆಡೆಗೆ ಕಣ್ಣೆತ್ತಿಯೂ ನೋಡುವುದಿಲ್ಲ. ಹಗಲಿನಲ್ಲಿ ಉಪವಾಸ ಮತ್ತು ಕೆಲಸಗಳ ತೀವ್ರ ಆಯಾಸವಿದ್ದರೂ ವಿಶ್ವಾಸಿಯು ರಾತ್ರಿಯಲ್ಲಿ ದೀರ್ಘವಾಗಿ ನಿಂತು ನಮಾಜ್ ನಿರ್ವಹಿಸುತ್ತಾನೆ. ಈ ರೀತಿ ದೈಹಿಕ ಆಗ್ರಹಗಳನ್ನು ನಿಗ್ರಹಿಸಲು, ಮೃಗೀಯ ವಾಸನೆಗಳನ್ನು ನಿಯಂತ್ರಿಸಲು, ಮಾನವೀಯತೆಯನ್ನು ಬೆಳೆಸಲು ಮತ್ತು ಸಂಸ್ ಸುಸಂಸ್ಕೃತರಾಗಲು ಉಪವಾಸವು ಪುಷ್ಟಿ ನೀಡುವುದು. ನಾಲಿಗೆಯನ್ನು ನಿಯಂತ್ರಿಸಲು ನಿಯಂತ್ರಿಸಲು ಸಾಧ್ಯವಾದವರು ಮಹಾಭಾಗ್ಯವಂತರಾಗಿದ್ದಾರೆ. ಉಪವಾಸ ಅದಕ್ಕೆ ಬೇಕಾದ ತರಬೇತಿ ನೀಡುತ್ತದೆ. ಇದರಿಂದ ಮಹಾಭಾಗ್ಯವಂತರಾಗಿದ್ದಾರೆ. ಉಪವಾಸ ಅದಕ್ಕೆ ಬೇಕಾದ ತರಬೇತಿಯನ್ನು ನೀಡುತ್ತದೆ. ಇತರರಿಂದ ತೀಕ್ಷ್ಣವಾದ ತೆಗಳಿಕೆಯನ್ನು ಕೇಳಿದರೂ ಉಪವಾಸಿಗನು ಕೋಪಿಸಿಕೊಳ್ಳಬಾರದು ಹಾಗೂ ನಾನು ಉಪವಾಸದಲ್ಲಿದ್ದೇನೆ ಎಂದು ಮಾತ್ರ ಹೇಳಿ ಅಲ್ಲಿಂದ ಸರಿಯಬೇಕು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಆದೇಶಿಸಿರುತ್ತಾರೆ. ನಾಲಿಗೆಯನ್ನು ನಿಯಂತ್ರಿಸದೆ ವಿವಾದ ಮುಂದುವರಿಸುವುದು ಉಪವಾಸವನ್ನು ನಿಷ್ಫಲಗೊಳಿಸುವುದೆಂದು ಅವರು ಎಚ್ಚರಿಸಿದ್ದಾರೆ ಅವರು ಎಚ್ಚರಿಸಿದ್ದಾರೆ. ಇದನ್ನು ಅನುಸರಿಸದವರ ಉಪವಾಸವು ಜೀವವಿಲ್ಲದ ಕೇವಲ ಆಚಾರ ಮಾತ್ರವಾಗಿದೆಯಷ್ಟೇ. ನಾವೆಲ್ಲರೂ ಯಾವಾಗಲೂ ನಮ್ಮ ಕೈ, ಕಾಲು, ಕಣ್ಣು, ಕಿವಿ ಎಂದು ಹೇಳಿ ಹೇಳುತ್ತಿರುವೆಯಷ್ಟೇ. ಆದರೆ ಸೂಕ್ಷ್ಮವಾಗಿ ಆದರೆ ಸೂಕ್ಷ್ಮವಾಗಿ ನೋಡಿದರೆ ಅದಾವುದೂ ನಮ್ಮದಲ್ಲ. ನಮ್ಮದಾಗಿದ್ದರೆ ಅದಕ್ಕೆ ರೋಗವೋ ನಿಶಕ್ತಿಯೋ ಮರಣವೋ ಬಾಧಿಸುತ್ತಿರಲಿಲ್ಲ. ಆದುದರಿಂದ ನಮ್ಮ ಶರೀರದ ಅವಯವಗಳು, ಪ್ರಾಣ, ಬದುಕು ಈ ಎಲ್ಲವೂ ಅಲ್ಲಾಹನದಾಗಿವೆ. ಆದುದರಿಂದ ಅವುಗಳ ಮತ್ತು ನಮ್ಮ ಮೇಲಿನ ಮಾಲಕತ್ವದ ಹಕ್ಕು ಅಲ್ಲಾಹನದಾಗಿದೆ. ನಮಗೆ ಅದನ್ನು ಉಪಯೋಗಿಸುವ ಅನುಮತಿ ಮಾತ್ರ ಇರುವುದು. ಅದು ಅಲ್ಲಾಹನು ಸೂಚಿಸಿದ ಮಾರ್ಗದಲ್ಲಿ ಆಗಿರಬೇಕು. ಈ ಪ್ರಜ್ಞೆಯನ್ನು ಬೆಳೆಸುವಲ್ಲಿ ಮತ್ತು ಅದನ್ನು ಉಳಿಸಿಕೊಳ್ಳುವುದರಲ್ಲಿ ಉಪವಾಸವು ಬಹುದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಅಲ್ಲಾಹನು ಉಪವಾಸದ ವೇಳೆ ಹೇಗೆ ಆಹಾರ ಸೇವಿಸಬೇಕೆಂದು ಸೂಚಿಸಿದಂತೆ ಉಪವಾಸಿಗನು ತನ್ನ ನಿತ್ಯ ರೂಢಿಗೆ ವಿರುದ್ಧವಾಗಿ ನಿತ್ಯ ರೂಢಿಗೆ ವಿರುದ್ಧವಾಗಿ ಪ್ರಭಾತದ ಮೊದಲೇ ತಿನ್ನುವುದು ಮತ್ತು ಕುಡಿಯುವುದನ್ನು ಮಾಡುತ್ತಾರೆ. ಅನಂತರ ಸೂರ್ಯ ಅಸ್ತಮಿಸುವವರೆಗೆ ಅನ್ನ ಪಾನೀಯಗಳನ್ನು ಸಂಪೂರ್ಣವಾಗಿ ತೊರೆದು ಹಸಿವು ಬಾಯಾರಿಕೆಗಳನ್ನು ಸಹಿಸುತ್ತಾರೆ. ಈ ರೀತಿ ತನ್ನ ಶರೀರವು ಸ್ವೇಚ್ಛೆಯಂತೆ ಉಪಯೋಗಿಸಲಿಕ್ಕಿರುವುದಲ್ಲ ಎಂದು ಅದನ್ನು ನೀಡಿರುವ ದೇವನ ವಿಧಿ ನಿಷಿದ್ಧಗಳಂತೆ ನಿಷಿದ್ಧಗಳಂತೆ ಮಾತ್ರ ಅದನ್ನು ಬಳಸಬೇಕಾಗಿದೆ ಎಂದು ವಿಶ್ವಾಸಿಗೆ ಸ್ವಯಂ ಅರ್ಥವಾಗುತ್ತದೆ. ರಂಝಾನ್ ತಿಂಗಳು ಪವಿತ್ರ ಖುರಾನ್ ಅವತೀರ್ಣವಾಗಿರುವ ತಿಂಗಳಾದ್ದರಿಂದ ಆ ತಿಂಗಳಲ್ಲಿ ಉಪವಾಸವನ್ನು ಕಡ್ಡಾಯಗೊಳಿಸಲಾಯಿತು. ಇದು ಉಪವಾಸಿಗರನ್ನು ಪವಿತ್ರ ಖುರಾನ್ ಹೆಚ್ಚು ನಿಕಟಗೊಳಿಸುತ್ತದೆ. ಆದ್ದರಿಂದ ಆದ್ದರಿಂದಲೇ ಇತರೆಲ್ಲ ದಿನಗಳಿಗಿಂತ ರಂಜಾನ್ನಲ್ಲಿ ಖುರಾನ್ ಪಾರಾಯಣ ಮತ್ತು ಅಧ್ಯಯನಕ್ಕೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸಲಾಗುತ್ತದೆ. ಅದು ವಿಶ್ವಾಸಿಗಳನ್ನು ಪಶ್ಚಾತ್ತಾಪದ ವಿಶ್ವಾಸಿಗಳನ್ನು ಪಶ್ಚಾತ್ತಾಪದ ಪ್ರಾರ್ಥನೆ, ಪಾಪ ವಿಮೋಚನೆ, ದೇವನ ಕೀರ್ತನೆಗಳಿಗೆ ಪ್ರೇರೇಪಿಸುತ್ತದೆ. ನಾವು ಜೀವಿಸುವ ಲೋಕದಲ್ಲಿ ಬಡವರು ಶ್ರೀಮಂತರು ಇದ್ದಾರೆ. ಸಾಮಾನ್ಯ ಜೀವನದಲ್ಲಿ ಒಮ್ಮೆಯೂ ಅವರು ಹಸಿವು ಬಾಯಾರಿಕೆಯನ್ನು ಅನುಭವಿಸದಿರಬಹುದು. ಆದರೆ ರಂಜಾನಿನಲ್ಲಿ ಅವರು ಇತರರಂತೆ ಹದಿನಾಲ್ಕು ಹದಿನೈದು ಗಂಟೆಗಳ ಕಾಲ ಹಸಿವು ಬಾಯಾರಿಕೆಗಳನ್ನು ಅನುಭವಿಸಬೇಕಾಗಬಹುದು. ಸುದೀರ್ಘವಾದ ಒಂದು ತಿಂಗಳ ಕಾಲ ಅವರ ಈ ಸ್ಥಿತಿಯು ಮುಂದುವರಿಯುವುದು. ಲೋಕಾದ್ಯಂತವಿರುವ ನೂರು ಕೋಟಿ ಮನುಷ್ಯರು ಮೂವತ್ತು ದಿನಗಳ ಕಾಲ ಇದೇ ಸ್ಥಿತಿಯಲ್ಲಿ ಕಾಲ ಕಳೆಯುವುದು ಅತ್ಯದ್ಭುತ ಮತ್ತು ಮಹತ್ತರವಾಗಿದೆ. ಬೇರೆ ಯಾವ ಜನ ವಿಭಾಗದಲ್ಲಿಯೂ ಇದಕ್ಕೆ ವಿಭಾಗ ಇದಕ್ಕೆ ಸಮನಾದ ಪದ್ಧತಿಯನ್ನು ಕಾಣಲು ಸಾಧ್ಯವಾಗುವುದಿಲ್ಲ. ಶ್ರೀಮಂತ ಬಡವರಂತೆ ಹಸಿವು ಬಾಯಾರಿಕೆಯನ್ನು ಅನುಭವಿಸುವುದರಿಂದ ಹಸಿವು ಬಾಯಾರಿಕೆಗಳನ್ನು ಅನುಭವಿಸುವುದರಿಂದ ಅವರು ಅತಿ ಹೆಚ್ಚು ಉದಾರರಾಗಿ ಮಾರ್ಪಡುತ್ತಾರೆ. ಕಷ್ಟ ಅನುಭವಿಸುತ್ತಿರುವವರೊಡನೆ ಅವರು ಹೆಚ್ಚು ಉದಾರತೆಯಿಂದ ನಡೆದುಕೊಳ್ಳುವರು. ಅವರ ಅವರೊಡನೆ ಹೆಚ್ಚು ಕರುಣೆ, ದಯೆ, ಸವಾ ಸಹಾನುಭೂತಿಯುಳ್ಳವರಾಗುವರು. ರಂಝಾನ್ ತಿಂಗಳು ದಾನ ಧರ್ಮದ ತಿಂಗಳೆನಿಸುವುದಕ್ಕೆ ಇದುವೇ ಕಾರಣವಾಗಿದೆ. ರಂಝಾನ್ ಸಮಾವೇಶದ ಕಾಲವಾಗಿದೆ. ಸಾಮಾನ್ಯವಾದ ಆರ್ಥಿಕ ಸಾಮರ್ಥ್ಯವಿರುವವರು ಕೂಡ ಮಿತ್ರರನ್ನು, ಕುಟುಂಬದವರನ್ನು ಕರೆಯಿಸಿ ಉಪವಾಸ ಪಾರಣ ಮಾಡಿಸುತ್ತಾರೆ. ಸಾಮೂಹಿಕ ನಮಾಜ್ ನೆರವೇರಿಸಲು ಬೇರೆಲ್ಲ ಕಾಲಕ್ಕಿಂತ ಹೆಚ್ಚಿನ ಮುತುವರ್ಜಿಯನ್ನು ವಹಿಸುತ್ತಾರೆ. ರಾತ್ರಿಯ ನಮಾಜ್ ಸ್ತ್ರೀಯರು, ಮಕ್ಕಳು ಸಹಿತ ಎಲ್ಲರೂ ಮಸೀದಿಗೆ ತಲುಪುತ್ತಾರೆ. ಈ ರೀತಿ ಉಪವಾಸ ಮತ್ತು ಪ್ರೇಮಪೂರ್ವಕವಾದ ಸಮಾವೇಶಕ್ಕೆ ದಾರಿ ಒದಗಿಸುತ್ತದೆ. ಸಂಬಂಧ ಸೌಹಾರ್ದಗಳನ್ನು ದೃಢಗೊಳಿಸುವ ಸಾಮೂಹಿಕ ಪ್ರಜ್ಞೆಯೊಂದಿಗೆ ಜೀವಿಸಲು ಅದು ಪ್ರೇರೇಪಿಸುತ್ತದೆ. ಈ ರೀತಿ ರಂಜಾನ್ನ ಉಪವಾಸ ವಿಶ್ವಾಸಿಗಳನ್ನು ಶಕ್ತರನ್ನಾಗಿಯೂ ಭಕ್ತರನ್ನಾಗಿಯೂ ಪರಿವರ್ತಿಸುತ್ತಿದೆ. ವಿನಯವಂತರು ಪರಿಶುದ್ಧರನ್ನಾಗಿಸುವುದು, ಕರುಣೆಯಿರುವವರನ್ನಾಗಿಯೂ ಉದಾರರನ್ನಾಗಿಯೂ ಮಾಡುವುದು, ತ್ಯಾಗಿಗಳನ್ನಾಗಿಸುವುದು, ಸಮರ್ಪಣೆಗೆ ಸಿದ್ಧಗೊಳಿಸುವುದು, ಸಾಮೂಹಿಕ ಪ್ರಜ್ಞೆ, ಸಮಾನತೆಯ ಭಾವನೆ ಇರುವನ್ನಾಗಿಸುವುದು ಅದು ಅದರ ಅವರ ಅನಂ ನಂತರದ ಜೀವನದುದ್ದಕ್ಕೂ ಮುಂದುವರಿಸಬೇಕಾಗಿ ಬೇಕಾಗಿದೆ. ಆಗಲೇ ಉಪವಾಸದ ಅರ್ಥಪೂರ್ಣವು, ಪ್ರತಿಫಲವು ಫಲಪ್ರದವೂ ಪರಲೋಕದಲ್ಲಿ ಪ್ರತಿಫಲಕ್ಕೆ ಅರ್ಹವೂ ಆಗುವುದು. ಪ್ರವಾದಿ ಅಲ್ಲಾಹನ ಸಂದೇಶವಾಹಕರಾದ ಪೈಗಂಬರ್ ಮೊಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು. ಹಜ್ರತ್ ಅಬೂದರ್ ರಜಿಯಲ್ಲಾಹು ತಾಲಾ ಅನ್ಹು ಅವರಿಂದ ಉಲ್ಲೇಖಿತ, islam ಧರ್ಮವು ಪಂಚಸ್ತಂಭಗಳ ಮೇಲೆ ಅವಲಂಬಿತವಾಗಿದೆ. ಅವುಗಳು: ಶಹಾದತ್ ಕಲಿಮಾ, ಅಲ್ಲಾಹನಲ್ಲದೆ ಇನ್ನಾವ ಆರಾಧ್ಯನಿಲ್ಲ ಮತ್ತು ಮುಹಮ್ಮದ್ ಪೈಗಂಬರ್ ಮಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಆತನ ದಾಸರು ಸಂದೇಶವಾಹಕರು ಆಗಿರುವರು ಎಂಬ ಸಾಕ್ಷ್ಯವಚನ. ಎರಡನೆಯದು ನಮಾಝ್ ಖಾಯಮಾಗಿ ನಿರ್ವಹಿಸುವುದು. ಮೂರನೆಯದು ಝಕಾತ್ ದಾನವನ್ನು ಪಾವತಿಸುವುದು. ನಾಲ್ಕನೆಯದು ಹಜ್ ಯಾತ್ರೆಯನ್ನು ಕೈಗೊಳ್ಳುವುದು. ಐದನೆಯದು ರಂಝಾನ್ ತಿಂಗಳಲ್ಲಿ ಉಪವಾಸವನ್ನು ಅನುಷ್ಠಾನಿಸುವುದು. ಬುಖಾರಿ ಮತ್ತು ಮುಸ್ಲಿಂ. ಉಪವಾಸ ದೇಹದ ಝಕಾತಾಗಿದೆ. ಹಜ್ರತ್ ಅಬೂ ಹುರೈರಾ ರಜಿಯಲ್ಲಾಹು ತಾಲಾ ಅನ್ಹು ಅವರಿಂದ ಉಲ್ಲೇಖಿತ, ಪ್ರವಾದಿ ಅಲ್ಲಾಹನ ಸಂದೇಶವಾಹಕರಾದ ಪೈಗಂಬರ್ ಮಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು. ಪ್ರತಿಯೊಂದು ಕೊಳಕನ್ನು ನಿವಾರಿಸಲು ಅಲ್ಲಾಹನು ಒಂದಲ್ಲೊಂದು ವಸ್ತುವನ್ನು ಸೃಷ್ಟಿಸಿದ್ದಾನೆ ಸೃಷ್ಟಿಸಿದ್ದಾನೆ. ದೇಹವನ್ನು ಆಧ್ಯಾತ್ಮಿಕ ಕೊಳಕು ಮತ್ತು ರೋಗಗಳಿಂದ ಶುದ್ಧಗೊಳಿಸಲು ಇರುವ ಸಾಧನ ಉಪವಾಸವಾಗಿದೆ. ಉಪವಾಸ ತಾಳ್ಮೆಯ ಅರ್ಧಾಂಶವಾಗಿದೆ. ಇಬ್ನ್ ಮಾಜಾ. ಸಾರಾಂಶ: ಇಸ್ಲಾಮಿ ವಿಧಾನದಂತೆ ಉಪವಾಸ ಆಚರಿಸುವುದರಿಂದ ಹೃದಯದ ರೋಗಗಳ ನಿವಾರಣೆಯಾಗುತ್ತದೆ ಮತ್ತು ಮುಸ್ಲಿಂ ಮತ್ತು ಮುಸ್ಲಿಮೇತರ ವೈದ್ಯರುಗಳೆಲ್ಲರೂ ಗಳೆಲ್ಲರೂ ಆಧುನಿಕ ವೈದ್ಯಕೀಯ ಸಂಶೋಧನೆಗಳ ನಿವಾರಣೆ ಮಾಡುವಂತಹ ಚಿಕಿತ್ಸಾಲಯಗಳು ಜರ್ಮನಿ ಮತ್ತು ಅಮೆರಿಕಗಳಲ್ಲಿವೆ. ಉಪವಾಸ ತಾಳ್ಮೆಯ ಅರ್ಧಾಂಶವಾಗಿದೆ ಎಂದರೆ ಉಪವಾಸ ಇತರ ಆರಾಧನೆ ಇಬಾದತ್ಗಳಿಗಿಂತಲೂ ಹೆಚ್ಚು ನಿಸ್ಪೃಹ ಮತ್ತು ತೋರಿಕೆಯಿಂದ ಮುಕ್ತವಾಗಿದೆ. ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಲು ಉಪವಾಸದಿಂದ ದೊರೆಯುವ ಶಕ್ತಿ ಇತರ ಆರಾಧನೆ ಇಬಾದತ್ಗಳಿಂದ ಪ್ರಾಪ್ತವಾಗುವ ಶಕ್ತಿಯ ಶಕ್ತಿಯ ಅರ್ಧಕ್ಕೆ ಸಮಾನವಾಗಿದೆ. ಹೆಚ್ಚಿನ ವಿಷಯ ಅಲ್ಲಾಹನೇ ಬಲ್ಲ. ಹಜ್ರತ್ ಅಬೂ ಹುರೈರಾ ರಜಿಯಲ್ಲಾಹು ತಾಲಾ ಅನ್ಹುರವರಿಂದ ಉಲ್ಲೇಖಿತ, ಪ್ರವಾದಿ ಅಲ್ಲಾಹನ ಸಂದೇಶವಾಹಕರಾದ ಪೈಗಂಬರ್ ಮಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು. ರಮಜಾನಿನ ಪ್ರಾರಂಭದೊಡನೆ ಸ್ವರ್ಗದ ಬಾಗಿಲುಗಳು ತೆರೆಯಲ್ಪಡುವವು, ನರಕದ ಬಾಗಿಲುಗಳು ಮುಚ್ಚಲ್ಪಡುವವು ಮತ್ತು ಪಿಶಾಚಿಗಳು ಬಂಧಿಸಲ್ಪಡುವರು. ಬುಖಾರಿ ಮತ್ತು ಮುಸ್ಲಿಂ. उम्मीद है कि ये वीडियो तुम लोगों को बहुत पसंद आई होगी। अगर पसंद आई हो तो लाइक कर दीजिए, ज़्यादा से ज़्यादा लोगों तक पहुंचा दीजिए, यानी शेयर कर दीजिए और सब्सक्राइब करें। अल्लाह सबको खुश रखे। अल्लाह हाफिज़।